ಎಲ್ಲರಿಗೂ ನಮಸ್ಕಾರ. Welcome to extra tasty food. ಇವತ್ತಿನ ದಿನ ಪೊಟೊಟೊ ಚಿಪ್ಸ್ನ ಮನೇಲೇ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಈಸಿಯಾಗಿ ಕ್ರಿಸ್ಪಿಯಾಗಿ ಬೇಗ ಮನೇಲೇ ರೆಡಿ ಮಾಡ್ಕೋಬೋದು. ಬನ್ನಿ ರೆಡಿ ಮಾಡೋಣ. ಇದಕ್ಕೆ ನಾನು ಒಂದು ಪೊಟೊಟೊ ತೊಗೊಂಡಿದ್ದೀನಿ. ಆಲೂಗೆಡ್ಡೆ 1/4 kg ಅಷ್ಟಿದೆ. ಎಲ್ಲ ಚೆನ್ನಾಗಿ ಸಿಪ್ಪೆಲ್ಲ ಹೊರ್ಕೋತಾ ಇದ್ದೀನಿ. ಚಿಪ್ಸ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ ಎಲ್ಲ ನಾನು ರೌಂಡಾಗಿ. ನೋಡಿ, ಇದೆಲ್ಲ ಕಟ್ ಮಾಡಾಗಿದೆ. ಇದನ್ನ ಚೆನ್ನಾಗಿ ತೊಳ್ಕೊಬೇಕು ನೀರಲ್ಲಿ. 2ರಿಂದ 3 ಸಲ ತೊಳ್ಕೊಳ್ಳಿ. ಆ ಬಿಳಿ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ಎಲ್ಲ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನಂತರ ಇದನ್ನ ಒಂದು ಕಾಟನ್ ಟವಲ್ ಮೇಲೆ ನೀರೆಲ್ಲ ಹೋಗೋವರೆಗೆ, ಸ್ವಲ್ಪ ಡ್ರೈ ಆಗೋವರೆಗೆ ಹಾಕಿ ಒರೆಸ್ಕೋಬೇಕು ಒಂದು 5 ನಿಮಿಷ. ನೋಡಿ, ತೇವ ಎಲ್ಲ ಹೋಗಬೇಕು. ಈ ಥರ ಡ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಡ್ರೈ ಆಗಿದೆ. ಈಗ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಎಣ್ಣೆಗೆ ಹಾಕ್ತಾಯಿದ್ದೀನಿ ಒಂದೊಂದಾಗಿ. ಎಣ್ಣೆಲಿ ಒಂದೆರಡು ನಿಮಿಷ ಬೇಯಬೇಕು, ಜಾಸ್ತಿ ಏನು ಬೇಯಿಸ್ಕೋಬೇಡಿ. ನೋಡಿ, ಇಷ್ಟ ಆದರೆ ಸಾಕು. ಇದನ್ನ ಎತ್ಕೋಬೇಕು. ಮತ್ತು ಇದನ್ನ ಅದೇ ಟವಲ್ ಮೇಲೆ ಹಾಕಿ ಇನ್ನೊಂದು ಸಲ ಎಣ್ಣೆ ಎಲ್ಲ ಹೋಗೋ ಥರ ಆರಿಸ್ಕೋಬೇಕು. ನೋಡಿ, ಇದು ಆರಿಸ್ಕೊಂಡಾಗಿದೆ. ಈಗ ಮತ್ತೆ ಇನ್ನೊಂದು ಸಲ ಫ್ರೈ ಮಾಡ್ಕೋತಾ ಇದ್ದೀನಿ. 2 ಸಲ ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಚಿಪ್ಸ್ ಥರ ಕ್ರಿಸ್ಪಿಯಾಗಿ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ನೋಡಿ, ಇದಾಗಿದೆ. ಇದನ್ನ ಒಂದು ಬೌಲ್ಗೆ ಶಿಫ್ಟ್ ಮಾಡಿ ಉಪ್ಪು ಮತ್ತು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ. ಕ್ವಿಕ್ಕಾಗಿ ರೆಡಿ ಮಾಡ್ಕೋಬೋದು. ನಮ್ಮ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you for watching.